ಕಸ್ತೂರಿ ಪವರ್ ನ್ಯೂಸ್ಗೆ ಸ್ವಾಗತ.
ಇವತ್ತಿನ ಈ ಬಾಗಲಕೋಟೆ ಜಿಲ್ಲಾ ನಮ್ಮ ಘಟಕದ ವತಿಯಿಂದ ಈ ಬಾಗಲಕೋಟೆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗಾಗಿ ಒಂದು ಪುರಸ್ಕಾರ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಯಾರು ಅತ್ಯಂತ ಉತ್ತಮ ಸಾಧನೆ ಮಾಡಿದ್ದಾರೆ ಅಂಥ ಮಕ್ಕಳಿಗೆ ಸೀಮಿತವಾಗಿ ನಾವು ಆ, ಮುಂದಿನ ಶೈಕ್ಷಣಿಕ ಭವಿಷ್ಯಕ್ಕೆ ಪೂರಕವಾದಂತಹ ಒಂದು ಎನ್ಕರೇಜ್ ಮಾಡಲಿಕ್ಕಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ತಾಲೂಕು ಘಟಕಗಳು ಮತ್ತು ಎಲ್ಲ ಸದಸ್ಯರು, ಎಲ್ಲ ಸಮಾಜ ಬಾಂಧವರು ಸೇರಿ ಹಮ್ಮಿಕೊಂಡಿದ್ದಾರೆ. ಏನು ಈ ಕಾರ್ಯಕ್ರಮ ಅಂತಂದರೆ, ಪ್ರತಿ ರಾಜ್ಯದಲ್ಲಿ, ಈ ಇಡೀ ರಾಜ್ಯದಲ್ಲಿ ಏನಾಗಿದೆ, ನಮ್ಮ ಮಕ್ಕಳಿಗೆ ಒಂದು ಎಲ್ಲೂ ಗುರುತಿಸಲಿಕ್ಕೆ ಸಾಧ್ಯವಾಗ್ತಿಲ್ಲ. ಇತ್ತೀಚೆಗೆ ನಮ್ಮ ಗಮನಕ್ಕೆ ಬಂದಂತೆ ರಾಜ್ಯ ಮಟ್ಟದಲ್ಲಿ ಒಂದು ಅಲ್ಪಸಂಖ್ಯಾತರಿಗಾಗಿ ಒಂದು ಪ್ರತಿಭಾ ಪುರಸ್ಕಾರ ಕೊಟ್ಟರು. ಅದರಲ್ಲಿ ಬಹಳಷ್ಟು ಜನ ನಮ್ಮ ಮಕ್ಕಳಿಗೆ ಈ ಆ ಸೌಲಭ್ಯ ಸಿಗಲಿಲ್ಲ, ಅಂದ್ರೆ ರೀಚ್ ಆಗಿಲ್ಲ ಅವರಿಗೆ. ಒಂದು ರಾಜ್ಯ ಮಟ್ಟದಲ್ಲಿ ಅಲ್ಪಸಂಖ್ಯಾತ ಇಲಾಖೆಯಿಂದ ಏನು ಪ್ರತಿಭಾ ಪುರಸ್ಕಾರ ಮಾಡ್ತಿದ್ದಾರೆ, ಅಂಥವ್ರಿಗೆ ನಮ್ಮ ಮಕ್ಕಳಿಗೆ ಮಾಹಿತಿ ಗೊತ್ತಾಗಿದೆ, ಅದನ್ನ ಸನ್ಮಾನ ಸ್ವೀಕರಿಸಲಿಕ್ಕೆ ಅಥವಾ ಗೌರವ ಸಮರ್ಪಿಸಲಿಕ್ಕೆ ಸಾಧ್ಯವಾಗಿಲ್ಲ. ಅದನ್ನ ನಾವು ನಮ್ಮ ರಾಜ್ಯ ಘಟಕದ ವತಿಯಿಂದ, ನಮ್ಮ ನದಾಫ್ ಪಿಂಜಾರು ರಾಜ್ಯ ಘಟಕದ ವತಿಯಿಂದ ಈ ರಾಜ್ಯದ ಪ್ರತಿ ಜಿಲ್ಲೆಯಲ್ಲಿನೂ ಈ ಕಾರ್ಯಕ್ರಮ ಹಮ್ಮಿಕೊಳ್ಬೇಕಂತ ನಾವು ರಾಜ್ಯ ಘಟಕದ ಒಂದು ತೀರ್ಮಾನ ತೆಗೆದುಕೊಂಡು ಎಲ್ಲರಿಗೂ ಸೂಚಿಸಿದಂತೆ ಬಾಗಲಕೋಟೆ ಜಿಲ್ಲೆಯವರು ಸಹ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆ ಮಕ್ಕಳು ಮುಂದಿನ ಭವಿಷ್ಯವನ್ನು ರೂಪಿಸಬೇಕಾಗಿದೆ ಶೈಕ್ಷಣಿಕವಾಗಿ. ಯಾಕಂದ್ರೆ ನಾವು ಕೇವಲ ಇಂಜಿನಿಯರು ಮತ್ತು ಡಾಕ್ಟರ್ಗೆ ಸೀಮಿತವಾಗಬಾರ್ದು.
ಮತ್ತೆ ಲೆಕ್ಚರಿಗೋ ಅಥವಾ ಯಾವ ಗುಮಾಸ್ತರಿಗೋ ಸೀಮಿತವಾಗಬಾರ್ದು. ನಮ್ಮ ಮಕ್ಕಳು ಮುಂದೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಮುಂದುವರೆದು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಿಕೊಳ್ತಕ್ಕಂಥ ಸನ್ನಿವೇಶ ಉದ್ಭವವಾದಾಗ ಮಾತ್ರ ನಮ್ಮ ಸಮಾಜದ ಇಡೀ ಒಂದು ಭವಿಷ್ಯಕ್ಕೆ ಒಂದು ಉತ್ತಮವಾದ ಬೆಳವಣಿಗೆ ಕಂಡುಬರುತ್ತೆ ಅಂತಕ್ಕಂಥ ಒಂದು ಅಭಿಪ್ರಾಯದೊಂದಿಗೆ ಮಕ್ಕಳಿಗೂ ಸಹ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಮುಂದಿನ ಕಣ್ಮಣಿಗಳು ಅವರು. ಇವತ್ತು ನಮ್ಮ ಏನಾದರೂ ನಾವು ಮುಂದೆ ಭವಿಷ್ಯದಲ್ಲಿ ಉತ್ತಮವಾದ ಒಂದು ಸ್ಥಾನ ಗಳಿಸಬೇಕಾದ್ರೆ, ನಮ್ಮನ್ನು ಗುರುತಿಸಬೇಕಾದ್ರೆ ಶಿಕ್ಷಣವೇ ಮುಖ್ಯವಾಗಿರಬೇಕಾಗಿದೆ. ಆ ಶಿಕ್ಷಣವನ್ನು ನಮ್ಮ ಮಕ್ಕಳ ಮೂಲಕ ನಾವು ಪ್ರತಿಭೆಯನ್ನು ಗುರುತಿಸಬೇಕಾಗಿದೆ. ಅವರ ಶಕ್ತಿಯನ್ನು ನಾವು ತುಳಿಯಕ್ಕೆ ಎಲ್ಲರೂ ಅವರಿಗೆ ಮನವರಿಕೆ ಮಾಡಿಕೊಡ್ಬೇಕಾಗಿದೆ. ಬರೀ ಬಾಲಕಿಯರು ಅಷ್ಟೇ ಅಲ್ಲ, ಬಾಲಕರು ಸಹ ನಾವು ಮುಂದೆ ಬರಬೇಕಾಗಿದೆ. ಈ ನಿಟ್ಟಿನಲ್ಲಿ ನಾವು ನಮ್ಮ ಸಮಾಜದ ಏನು ರಾಜ್ಯ ಘಟಕದ ವತಿಯಿಂದ ಪ್ರತಿ ವರ್ಷ ಇಪ್ಪತ್ತು ಪಿ ಯು ವಿದ್ಯಾರ್ಥಿಗಳಿಗೆ ಉಚಿತವಾದ ಶಿಕ್ಷಣವನ್ನು ನಾವು ಕೊಡ್ತಾ ಇದ್ದೀವಿ. ಅದನ್ನು ಸಹ ಎಷ್ಟೋ ರಾಜ್ಯದಲ್ಲಿ ಬೇರೆ ಬೇರೆ ಕಡೆ ಅದನ್ನು ಇನ್ನೂ ತಲುಪಿಲ್ಲ ಅಂತ ನನಗೆ ಅನಿಸುತ್ತೆ. ಆ ತಲುಪಿದ ನಂತರ ಇನ್ನೂ ಹೆಚ್ಚಿನ ಹೆಚ್ಚಿನ ಪ್ರಮಾಣದಲ್ಲಿ ಮಕ್ಕಳನ್ನು ನಾವು ಉಚಿತವಾಗಿ ಶಿಕ್ಷಣ ಕೊಡುವುದಲ್ಲದೆ, ಈಗ ಮೆಡಿಕಲ್ ಓದ್ತಾ ಇದ್ದಾರೆ, ಇಂಜಿನಿಯರ್ ಓದ್ತಿದ್ದಾರೆ, ಬಡ ಮಕ್ಕಳಿದ್ದಾರೆ, ಅವ್ರಿಗೂ ಸಹ ನಮ್ಮ ರಾಜ್ಯ ಮಟ್ಟದಿಂದ ಶೈಕ್ಷಣಿಕ ಒಂದು ವ್ಯವಸ್ಥೆಗೆ ಏನು ಸಹಾಯಧನ ಅಂತ ನೀಡ್ತಾ ಇದ್ವಿ. ಅದನ್ನು ಸಹ ಸುಮಾರು ಈಗಾಗಲೇ ಕಳೆದ ಐದು ವರ್ಷದಿಂದ ಒಂದು ಇಪ್ಪತ್ತು ಲಕ್ಷ ರೂಪಾಯಿಯನ್ನು ಈಗಾಗಲೇ ಸಹಾಯಧನ ನೀಡಿದ್ವಿ. ಎಷ್ಟೋ ಜನಕ್ಕೆ ನಮಗೆ ಗೊತ್ತೇ ಇಲ್ಲ, ಆದರೆ ಗೊತ್ತಿದ್ರೆ ಅದಕ್ಕೆ ತಲುಪಲಿಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ನಮ್ಮ ಸಾಮಾನ್ಯ ಜನಗಳಿಗೆ ಅದು ತಲುಪಲಿಕ್ಕೆ ಮಾಹಿತಿ ಲಭ್ಯವಾಗ್ತದೆ, ಕೊರತೆ ಇದೆ. ಈ ನಿಟ್ಟಿನಲ್ಲಿ ಇಡೀ ರಾಜ್ಯದಲ್ಲಿ ಬರೇ ಜಿಲ್ಲಾ ಕೇಂದ್ರ ಆಗಬಾರ್ದು, ಮುಂದೆ ಬರ್ತಾ ಬರ್ತಾ ನಾವು ಉದಾಹರಣೆಗೆ ಈಗ ಬಾಗಲಕೋಟೆ ಈ ವರ್ಷ ಜಿಲ್ಲಾ ಇಲ್ಲಿ ಮಾಡಿದ್ರೆ ಮುಂದಿನ ವರ್ಷ ಜಿಲ್ಲಾದ ಇನ್ನೊಂದು ತಾಲೂಕು ಮಾಡಬೇಕು. ಯಾಕಂದ್ರೆ ಎಲ್ಲ ಕಡೆ ಪ್ರಚಾರ ಆಗಬೇಕಾಗಿದೆ. ಇಂಥ ಒಂದು ಕಾರ್ಯಕ್ರಮ ಇಡೀ ರಾಜ್ಯದಲ್ಲಿ ಹಮ್ಮಿಕೊಳ್ಳಲಿಕ್ಕೆ ನಾವು ಪ್ರಚಾರ ನಡೆಸಿದ್ವಿ. ಈ ನಿಟ್ಟಿನಲ್ಲಿ ಇವತ್ತಿನ ಕಾರ್ಯಕ್ರಮ ಇಡೀ ಸಮಾಜದ ಬಂಧುಗಳ ಮತ್ತು ಎಲ್ಲ ಹಿತೈಷಿಗಳ ಏನು ಜವಾಬ್ದಾರಿಯಿಂದ ಯಶಸ್ವಿ ಆಗಲಿ ಅಂತ ಹೇಳ್ಬಿಟ್ಟು, ಮಕ್ಕಳ ಭವಿಷ್ಯ ಉಜ್ವಲ ಆಗಲಿ ಅಂತ ಹೇಳ್ಬಿಟ್ಟು ಹಾರೈಸಿ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತಿದ್ದೇನೆ.
ಬಾಗಲಕೋಟೆ ಜಿಲ್ಲಾ ಘಟಕ ಇದರ ಹಾಗೂ ಎಲ್ಲ ತಾಲೂಕಿನ ಪರವಾಗಿ ನಮ್ಮ ಜಿಲ್ಲೆಯಿಂದ ತಾಲೂಕಾ ಮಟ್ಟದಲ್ಲಿ ಹಾಗೂ ಜಿಲ್ಲಾ ಮಟ್ಟದಲ್ಲಿ ಎಸ್ ಎಸ್ ಎಲ್ ಸಿಯಲ್ಲಿ ಹಾಗೂ ಪಿ ಯು ಸಿಯಲ್ಲಿ ಅತ್ಯಂತ ಹೆಚ್ಚಿನ ಅಂಕಗಳನ್ನು ಗಳಿಸಿದಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಪುರಸ್ಕಾರ, ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಇದ್ದು, ಈ ಕಾರ್ಯಕ್ರಮದಲ್ಲಿ ಸುಮಾರು ನಲವತ್ತರಿಂದ ಐವತ್ತು ವಿದ್ಯಾರ್ಥಿಗಳು ಈಗಾಗಲೇ ಹೆಸರು ನೋಂದಾಗಿವೆ. ಇನ್ನೂ ಬರಬೇಕಾದ್ದು ಹೆಸರು ಇನ್ನೂ ಇವೆ. ಅದರಂತೆ ಈ ಪ ಕಾರ್ಯಕ್ರಮಕ್ಕೆ ನಮ್ಮ ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ ಸಂಘದ ಅಧ್ಯಕ್ಷ ರಾಜ್ಯಾಧ್ಯಕ್ಷರಾದಂಥ ಜಲೀಲ್ ಸಾಬ್ರು ಕೂಡ ಬರಾಕತ್ತಿದ್ದಾರೆ. ಅದರಂತೆ ಎಲ್ಲ ನಮ್ಮ ತಾಲೂಕಿನಿಂದ ಕೂಡ ಎಲ್ಲ ಜಿಲ್ಲಾ ಪ್ರತಿನಿಧಿಗಳು, ರಾಜ್ಯ ಪ್ರತಿನಿಧಿಗಳು ಹಾಗೂ ನಮ್ಮ ಜಿಲ್ಲೆಯಾದ್ಯಂತ ಅತಿ ಹೆಚ್ಚಿನ ಅಂಕ ಗಳಿಸಿದಂಥ ಎಲ್ಲ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಹಾಗೂ ಇನ್ನೂ ಅನೇಕ ಯುವಕರು ಎಲ್ಲರೂ ಬರುತ್ತಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಸುಮಾರು ಒಂದು ಐದುನೂರಿಂದ ಆರುನೂರು ಜನ ಸೇರ್ಬೇಕಂತ ನಮ್ಮ ವಿಚಾರ ಐತಿ. ಅಷ್ಟು ಜನ ಬರ್ತಾರೆ. ಇದೇ ರೀತಿ ಕೂಡ ನಾವು ಹಿಂದೆ ಕೂಡ ನಾವು ಜಮಖಂಡಿ ತಾಲೂಕಿನಲ್ಲಿ ಕೂಡ ನಾವು ಈ ಪ್ರತಿಭಾ ಪುರಸ್ಕಾರ ತಾಲೂಕನ್ನ ಅಧ್ಯಕ್ಷ ಮಾಡಿದ್ದೀವಿ. ಅದು ಕೂಡ ಸಕ್ಸಸ್ ಆಗಿದೆ. ನಮ್ಮ ಮಕ್ಕಳು ಈಗ ಜಮಖಂಡಿಯಿಂದ ಬಂದಂಥ ಒಬ್ಬ ವಿದ್ಯಾರ್ಥಿ ನೈಂಟಿ ಏಟ್ ಪರ್ಸೆಂಟ್ ಮಾಡಿ ನಿನ್ನೆ ನಮ್ಮ ಪಿ ವಿ ಸ್ಕೂಲ್ಗೆ ಫಸ್ಟ್ ಆಗ್ಯಾನ. ಇದೇ ರೀತಿ ನಮ್ಮ ಜಿಲ್ಲೆಯಾದ್ಯಂತ ಅನೇಕ ವಿದ್ಯಾರ್ಥಿಗಳು ಕೂಡ ಹೆಚ್ಚಿನ ಮಾರ್ಕ್ಸ್ಗಳನ್ನು ತಗೊಂಡು ಒಂದು ಉನ್ನತ ಸ್ಥಾನದಲ್ಲಿರುವುದರಿಂದ ಅವರಿಗೆ ಪ್ರೋತ್ಸಾಹಿಸಬೇಕು, ಮುಂದಿನ ವಿದ್ಯಾಭ್ಯಾಸಕ್ಕೆ ಅವರಿಗೆ ಪ್ರೋತ್ಸಾಹ ಕೊಡಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಅದಕ್ಕಾಗಿ ಈ ಕಾರ್ಯಕ್ರಮಕ್ಕೆ ಇನ್ನೂ ಅನೇಕ ಜನ ಬರೋರಿದ್ದಾರೆ. ಎಲ್ಲರಿಗೂ ನನ್ನ ತುಂಬ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನನ್ನ ಹೆಸರು ಮೌಲಾ ಸಾಬ್ ಪೀರ್ ಸಾಬ್ ನದಾಫ್, ಮಾಜಿ ಜಿಲ್ಲಾಧ್ಯಕ್ಷರು ಹಾಗೂ ಈಗ ಕರ್ನಾಟಕ ರಾಜ್ಯ ಸಮಿತಿಯ ಸದಸ್ಯರು ಮೌಲಾ ಸಾಬ್ ನದಾಫ್.
ಎಲ್ಲರಿಗೂ ನಮಸ್ಕಾರ. ಇವತ್ತು ಸೆಪ್ಟೆಂಬರ್ ಹದಿನೈದು ಎರಡು ಸಾವಿರ ಇಪ್ಪತ್ನಾಲ್ಕು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನು ಆಚರಿಸಲಾಗುತ್ತಿದೆ. ಇದು ಹದಿನೈದನೇ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ. ಈ ಸಲದ ಒಂದು ಥೀಮ್ ಏನಪ್ಪಾ ಅಂತಂತಂದ್ರೆ, ಪ್ರಜಾಪ್ರಭುತ್ವ ಶಾಂತಿ ಮತ್ತು ಸುಸ್ಥಿರ ಅಭಿವೃದ್ಧಿ ಗುರಿಗಳನ್ನು ತಲುಪಿಸಲು ಮಾಧ್ಯಮ ಸ್ವಾತಂತ್ರ್ಯದ ಪ್ರಾಮುಖ್ಯತೆ ಅನ್ನೋದು. ಇದನ್ನು ಬೀದರ್ದಿಂದ ಚಾಮರಾಜವರೆಗೆ ಒಂದು ಮಾನವ ಸರಪಳಿನ ನಿರ್ಮಿಸಿ ಈ ಒಂದು ಪ್ರಜಾಪ್ರಭುತ್ವ ದಿನವನ್ನು ಒಂದು ಉತ್ಕೃಷ್ಟ ಮಟ್ಟದಲ್ಲಿ ಮಾಡ್ಬೇಕಂತ ಎಲ್ಲರದ್ದು ಉದ್ದೇಶ ಆಗಿದೆ. ಇದಕ್ಕಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಪ್ರೋತ್ಸಾಹ ಇದೆ. ಹಾಗೆ ಗೌರ್ಮೆಂಟು, ಆಮೇಲೆ ಲೋಕಲ್ ಎಲ್ಲ ಬಾಡೀಸ್ ಎಲ್ಲನೂ ಇದರ ಜೊತೆಗೆ ಭಾಗವಹಿಸ್ತಾ ಇವೆ. ಎಲ್ಲ ಸಂಘ ಸಂಸ್ಥೆಗಳು ಇದೆಲ್ಲ ಭಾಗವಹಿಸ್ತಾ ಇವೆ. ನಾವು ಬಸವೇಶ್ವರ ಇಂಜಿನಿಯರಿಂಗ್ ಕಾಲೇಜಿಂದ ರಿಪ್ರೆಸೆಂಟೇಟ್ ಮಾಡ್ತಾ ಇದ್ದೇವೆ. ಅದನ್ನು ಪ್ರಜಾಪ್ರಭುತ್ವ ಮೌಲ್ಯಗಳನ್ನ ಅದನ್ನು ಎಲ್ಲರೂ ಎತ್ತಿ ಹಿಡಿಯಬೇಕು ಮತ್ತು ಅದರಂತೆ ಅದನ್ನು ಅಳವಡಿಸ್ಕೊಳ್ಬೇಕು ತಮ್ಮ ಜೀವನದಲ್ಲಿ ಅನ್ನೋದು ಈ ನಮ್ಮ ಮಾನವ ಸರಪಳಿಯ ಮುಖ್ಯ ಉದ್ದೇಶವಾಗಿದೆ. ಇದರಿಂದ ಎಲ್ಲರೂ ದಯವಿಟ್ಟು ಇದನ್ನು ಭಾಗವಹಿಸಿ, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಇದನ್ನು ಒಳ್ಳೆಯದನ್ನು ಮಾಡಬೇಕಾಗಿ ವಿನಂತಿ.
ಸರ್, ನಿಮ್ಮ ಜೊತೆಗೆ ಇವಾಗ ಶಾಸಕರು ಕೂಡ ಬರ್ತಿದ್ದಾರೆ ಸರ್. ನಿಮ್ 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 ಜೊತೆಗೆ ನಿಮ್ಗೆ ಸಾಥ್ ಕೊಡೋಕ್ಕೆ ಶಾಸಕರು, ಡಿ ಸಿ ಅವರು.
ಬರ್ತಾರೆ, ಬರ್ತಾರೆ ಬರ್ತಾರೆ.
ಬರ್ತಾರೆ.
ಮೇನ್ ಕಚೇರಿ ಕಡೆ
ಇಲ್ಲಿ ಮೇನ್ ಕಚೇರಿ ಇಲ್ಲಿ ಅಂತ ನಮ್ಗೆ ಮಾನವ ಸರಪಳಿ ಇಲ್ಲಿ ಹೇಳಿದ್ರು.
ಜಾಯ್ನ್ ಆಗಿ ಒಂದೊಂದು ಏರಿಯಾ ಕೊಟ್ಟು
ಒಬ್ಬೊಬ್ಬರಿಗೆ ಒಂದೊಂದು ಏರಿಯಾ ಹೇಳಿರ್ತಾರೆ. ಈ ಕಾಲೇಜ್ ಸರ್ಕಲ್ನಲ್ಲಿ ನಮ್ಗೆ
ಅಂದ್ರೆ ಅವರು ಕೂಡ ನಿಮಗೆ ಸಾಥ್ ಕೊಟ್ಟಿದ್ದಾರೆ.
ಯಾರು ಕೊಟ್ಟಿದ್ದಾರೆ ಎಲ್ಲ ಕೊಟ್ಟಿದ್ದಾರೆ ಎಲ್ಲ. ಇದು ನಮ್ಮ ಪ್ರೋತ್ಸಾಹ ನೋಡಿ ನಾವು ಸ್ವಲ್ಪ ವಾಲಂಟಿಯರ್ ಆಗಿ ಬಂದಿದ್ದೀವಿ.
ತಮ್ಮ ಹೆಸರು?
ಬಸವರಾಜ ಹಿರೇಮಠ.
ಧನ್ಯವಾದ.
Principal P C Bagalkot.
ಹೇಳಿದ್ರೆ.